ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಅಂಡು ಸುಡ್ತಾ ಇದ್ರು ಕೂಡ ಸರ್ಕಾರ ಮೀಸೆ ತಿರುವೋದನ್ನ ಬಿಟ್ಟಿಲ್ಲ ನೋಡಿ. ಅನ್ನಭಾಗ್ಯ ಹೋಗಿ ಇಂದಿರಾ ಕಿಟ್ ಬಂದಿದೆ. ಯುವ ನಿಧಿ ಅದ್ಯಾರ್ಯಾರಿಗೆ ತಲುಪುತ್ತಿದೆಯೋ ಗೊತ್ತಿಲ್ಲ. ಇನ್ನು ಗೃಹಜ್ಯೋತಿ ಕಥೆಯೋ ಅಷ್ಟಕ್ಕಷ್ಟೇ. ಗೃಹಲಕ್ಷ್ಮಿಯರಂತೂ ಕ್ಯಾಕರ್ಸಿ ಉಗಿತಿದ್ದಾರೆ. 2000 ರೂಪಾಯಿ ಯಾವಾಗ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಂದಾಗಲಷ್ಟೇ ಗ್ಯಾರಂಟಿ. ಅದಕ್ಕೊಂದು ಟೈಮೇ ಇಲ್ಲ. ಇನ್ನು ಶಕ್ತಿ ಯೋಜನೆ ಇದ್ರ ಬಗ್ಗೆ ಕೇಳಲೇಬೇಡಿ. ಒಂದು ಕಡೆ ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡ್ತಾ ಇರೋ ಈ ಯೋಜನೆ ಸಾಲದಲ್ಲೂ ರೆಕಾರ್ಡ್ ಮಾಡ್ತಾ ಇದೆ. ಇತ್ತೀಚೆಗೆ ಮತ್ತೊಂದು ವರ್ಲ್ಡ್ ರೆಕಾರ್ಡ್ ಆಗಿದೆ ಅಂತ ಫೇಕ್ ಸರ್ಟಿಫಿಕೇಟ್ ಹಿಡಿದು ಪೋಸ್ಟ್ ಕೊಟ್ಟು ತನ್ನ ಬೆನ್ನು ತಾನೇ ತಟ್ಟಿಕೊಂಡಿದ್ದ ಸಿದ್ದರಾಮಯ್ಯ ಕಡೆಗೂ ಅಸಲಿ ವಿಚಾರ ಗೊತ್ತಾಗ್ತಾ ಇದ್ದಂತೆ ಪೋಸ್ಟ್ ಡಿಲೀಟ್ ಮಾಡಿ ತೆಪ್ಪಗಾಗಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬ್ರು ಹೊರಗೆ ನಗ್ತಾ ಇದ್ರು ಕೂಡ ಒಳಗೊಳಗೆ ಯಾಕಾದ್ರೂ ಸಾರಿಗೆ ಖಾತೆ ತೆಗೆದುಕೊಂಡೆನೋ ಅಂತ ಪೇಚಾಡ್ತಿರಬಹುದು. ಒಂದು ಕಡೆ ಶಕ್ತಿ ಯೋಜನೆಯಿಂದ ಭಯಂಕರ ಲಾಭವಾಗ್ತಾ ಇದೆ ಅಂತಾನೆ, ಮತ್ತೊಂದು ಕಡೆ 2000ಕ್ಕೂ ಅಧಿಕ ಸಾಲಕ್ಕೆ ಕೈ ಚಾಚಿದೆ. ನೌಕರರಿಗೆ ಸಂಬಳ ಕೊಡೋದಕ್ಕೂ ದುಡ್ಡಿಲ್ಲದಂತಾಗಿದೆ. ಸಾರಿಗೆ ನೌಕರರು 38 ತಿಂಗಳ ಬಾಕಿ ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಳೆದ ಆಗಸ್ಟ್ನಲ್ಲಿ ಸಾರಿಗೆ ನೌಕರರು ಉಪವಾಸ ಸತ್ಯಾಗ್ರಹ ಮುಷ್ಕರಕ್ಕೆ ಮುಂದಾಗಿದ್ದರು. ಆದರೆ ಸರ್ಕಾರದ ಭರವಸೆ, karnatakahighcourt ಆದೇಶದ ಹಿನ್ನೆಲೆ ಮುಷ್ಕರ ಕೈಬಿಟ್ಟಿದ್ದರು. ಆದರೆ ಸರ್ಕಾರ ಕೊಟ್ಟ ಭರವಸೆಯಂತೆ ಯಾವುದೇ ಬೇಡಿಕೆ ಈಡೇರಿಸಿಲ್ಲ. ಹೀಗಾಗಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮುಷ್ಕರಕ್ಕೆ ಸಜ್ಜಾಗಿದ್ದರು. ಸದ್ಯ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರು ಭರವಸೆ ನೀಡಿ ಪತ್ರ ಬರೆದ ಹಿನ್ನೆಲೆ ಮುಷ್ಕರವನ್ನ ಕೈಬಿಡಲಾಗಿದೆ. ಒಂದು ಅಂದಾಜಿನ ಪ್ರಕಾರ karnataka ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ 623.80 ಕೋಟಿ ರೂಪಾಯಿ, bengaluru ಮಹಾನಗರ ಸಾರಿಗೆ ಸಂಸ್ಥೆಗೆ 589.20 ಕೋಟಿ ರೂಪಾಯಿ, ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಗೆ 646 ಕೋಟಿ ರೂಪಾಯಿ ಹಾಗೂ ಕಲ್ಯಾಣ karnataka ರಸ್ತೆ ಸಾರಿಗೆ ನಿಗಮಕ್ಕೆ 141 ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು 2000 ಕೋಟಿ ರೂಪಾಯಿ ಸಾಲ ಎತ್ತುವಳಿಗೆ ಸಾರಿಗೆ ಸಜ್ಜಾಗಿದೆ. ಈ ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿರುವ ಸಾರಿಗೆ ಸಂಸ್ಥೆಗೆ ಶಕ್ತಿ ಯೋಜನೆಯ ಹೊರೆ ನಿಭಾಯಿಸಲು ಇದೀಗ ಸಾರಿಗೆ ನಿಗಮಗಳು ಮತ್ತಷ್ಟು ಸಾಲದ ಕೂಪಕ್ಕೆ ಬೀಳಲಿವೆ. ಭವಿಷ್ಯ ನಿಧಿ, ನಿವೃತ್ತಿ ನೌಕರರ ಉಪಧನ, ರಜೆ ನಗದೀಕರಣ, ಸಿಬ್ಬಂದಿಗಳ ಬಾಕಿ ವೇತನ, ಇಂಧನ ವೆಚ್ಚ, ಸರಬರಾಜು ಬಾಕಿ, ಅಪಘಾತ ಪರಿಹಾರ ಸೇರಿದಂತೆ ಒಟ್ಟು 6,330 ಕೋಟಿ ರೂಪಾಯಿ ಸಾಲ ರಸ್ತೆ ಸಾರಿಗೆ ನಿಗಮಗಳ ಮೇಲಿದೆ. ಇದೀಗ ಹೆಚ್ಚುವರಿಯಾಗಿ 2,000 ಕೋಟಿ ರೂಪಾಯಿ ಸಾಲ ಪಡೆದರೆ ಒಟ್ಟು ಸಾಲದ ಪ್ರಮಾಣ 8,330.25 ಕೋಟಿ ರೂಪಾಯಿಗೆ ಏರಿಕೆಯಾಗಲಿದೆ. ನಿಗಮಗಳು ಕಳೆದ ಹಲವಾರು ವರ್ಷಗಳಿಂದ ನಷ್ಟ ಅನುಭವಿಸುತ್ತಿದ್ದು, ಆದಾಯ ಕೊರತೆ ಉಂಟಾಗಿದೆ. ನವೆಂಬರ್ 2024ರ ಅಂತ್ಯದಲ್ಲಿ ನಾಲ್ಕು ನಿಗಮಗಳಲ್ಲಿ ಭವಿಷ್ಯ ನಿಧಿ, ನಿವೃತ್ತಿ ನೌಕರರ ಉಪಧನ, ರಜೆ ನಗದೀಕರಣ, ಸಿಬ್ಬಂದಿಗಳ ಬಾಕಿ, ಇಂಧನ ಸರಬರಾಜುದಾರರ ಬಾಕಿ, ಅಪಘಾತ ಪರಿಹಾರ ಪ್ರಕರಣಗಳು, ಇತರೆ ಹಾಗೂ ನಿವೃತ್ತರಿಗೆ ಪರಿಷ್ಕೃತ ಉಪಧನ, ರಜೆ ನಗದೀಕರಣ ಬಾಕಿ ಹಾಗೂ ಸಾಲದ ಹೊಣೆಗಾರಿಕೆಗಳು ಸೇರಿದಂತೆ ಒಟ್ಟು 6,330.25 ಕೋಟಿಗಳ ಹೊಣೆಗಾರಿಕೆ ಬಾಕಿ ಇದೆ. ನಿಗಮಗಳಲ್ಲಿ ಬೇರೆ ಯಾವುದೇ ಸಂಪನ್ಮೂಲಗಳು ಲಭ್ಯವಿಲ್ಲದೆ ಇರುವುದರಿಂದ ನವೆಂಬರ್ ಅಂತ್ಯಕ್ಕೆ ಬಾಕಿ ಇರುವ ಎಲ್ಲಾ ಹೊಣೆಗಾರಿಕೆಯನ್ನ ಸಂಪೂರ್ಣವಾಗಿ ಪಾವತಿ ಮಾಡಲು ಒಟ್ಟು 5,527.46 ಕೋಟಿಗಳ ಅವಶ್ಯಕತೆ ಇದೆ. ಮುಖ್ಯವಾಗಿ ಭವಿಷ್ಯ ನಿಧಿ ಬಾಕಿ ಮೊತ್ತ 2,901.53 ಕೋಟಿ ಹಾಗೂ ಇಂಧನದ ಬಾಕಿ ಮೊತ್ತ 827.37 ಕೋಟಿ, ಹೀಗೆ ಒಟ್ಟು 3,728 ಸಾವಿರ ಕೋಟಿಗಳ ಸಾಲದ ಅವಶ್ಯಕತೆ ಇದೆ. ಹೀಗಾಗಿ ಸರ್ಕಾರದ ಖಾತ್ರಿಯೊಂದಿಗೆ ಒಟ್ಟು 2,000 ಕೋಟಿ ರೂಪಾಯಿ ಮತ್ತೆ ಸಾಲ ಮಾಡಿದೆ. ಒಟ್ಟಾರೆ ಸಾರಿಗೆ ದಿವಾಳಿಯತ್ತ ಸಾಗಿದೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.